ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my YouTube channel. ನೀವು ನಂಬಿದ್ರೆ ನಂಬಿ, ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಲಕ್ಷಾಂತರ ರೂಪಾಯಿ ಗಳಿಸ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಅದೇ ರೀತಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಕೋಟ್ಯಾಂತರ ರೂಪಾಯಿ ಅರ್ನ್ ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಆದ್ರೆ ಏನನ್ನು ಸಹ ಇನ್ವೆಸ್ಟ್ಮೆಂಟ್ ಮಾಡದ ಝೀರೋ ಇನ್ವೆಸ್ಟ್ಮೆಂಟ್ ಅಲ್ಲಿ ಕೋಟಿ ರೂಪಾಯಿ ಸಂಪಾದನೆ ಮಾಡೋದಾದ್ರೆ ಹೇಗೆ? ಇವತ್ತಿನ ರಿಯಾಲಿಟಿ ನೀವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ಸ್ನೇಹಿತರೆ, ಇವತ್ತು ಯೂಟ್ಯೂಬ್ ಅಲ್ಲಿ ಸಾಕಷ್ಟು ಜನರನ್ನ ನೀವು ನೋಡಿರ್ತೀರಾ, ಬಹಳ ಫೇಮಸ್ ಆಗಿರ್ತಕ್ಕಂಥವ್ರನ್ನ ನೋಡಿರ್ತೀರಾ. ವರ್ಷಕ್ಕೆ ಏನಿಲ್ಲ ಅಂದ್ರೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಗೆದ್ದಿರ್ತಕ್ಕಂಥವ್ರು ಇದ್ದಾರೆ. ಮತ್ತೆ ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ಅವರ ಒಂದು ಟ್ಯಾಲೆಂಟ್ ಮುಖಾಂತರನೇ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಅವ್ರಿಗೆಲ್ಲ ಕೋಟ್ಯಾಂತರ ರೂಪಾಯಿ ಹಣ ಹೇಗ್ ಬಂತು? ಬರೀ ಯೂಟ್ಯೂಬೇ ಅಷ್ಟೊಂದು ಅಮೌಂಟ್ ಕೊಡ್ತಾ? ಸೊ ಇವೆಲ್ಲದರ ಕುರಿತು ಈ ಒಂದು ವಿಡಿಯೋದಲ್ಲಿ ಕ್ಲಾರಿಫಿಕೇಶನ್ ಕೊಡ್ತಾ ಹೋಗ್ತೇನೆ. ಸೊ ಸ್ನೇಹಿತರೆ, ಇವತ್ತು ಯಾರಿಗೆ ಆಗ್ಲಿ ಜೀವನದಲ್ಲಿ ಒಂದೇ ಹಂತದಲ್ಲಿ ಅಥವಾ ಒಂದೇ ಹೊಡೆತದಲ್ಲಿ ನನಗೆ ಲ್ಯಾಟ್ರಿ ಸಿಕ್ಬಿಡ್ಬೇಕು, ಕೋಟಿ ರೂಪಾಯಿ ಸಿಕ್ಬಿಡ್ಬೇಕು, ಕೋಟ್ಯಾಧೀಶ್ವರ ಆಗ್ಬಿಡ್ಬೇಕು, ಆ ರೀತಿ ಥಿಂಕ್ ಮಾಡ್ತಕ್ಕಂಥವ್ರು ನಾವು ಜಾಸ್ತಿ ಇರ್ತಕ್ಕಂಥದ್ದು. ಸೊ ನನ್ನನ್ನು ಸೇರಿಸಿ ಸುಮಾರು ಜನ ಇದೇ ತರ ಇದ್ದೀರಾ ಅಂತ ಅನ್ಕೋತೀನಿ. ಬಟ್ ಇದು ರಿಯಾಲಿಟಿ ಏನಪ್ಪಾ ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ಆ ರೀತಿ ಯೋಚನೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಸಕ್ಸಸ್ ಅನ್ನೋದು ಒಂದು ಹಂತದಲ್ಲಿ ಸಿಗ್ತಕ್ಕಂಥದ್ದಲ್ಲ, ಅಥವಾ ಒಂದೇ ದಿನದಲ್ಲಿ ಸಿಗ್ತಕ್ಕಂಥದ್ದಲ್ಲ. ಆ ರೀತಿ ಸಿಗ್ತಕ್ಕಂಥ ಸಕ್ಸಸ್ಸು ಸುಮಾರು ದಿನ ಉಳಿಯೋದಿಲ್ಲ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಇವತ್ತು ಯೂಟ್ಯೂಬ್ ಅಲ್ಲಿ ಕೋಟ್ಯಾಂತರ ರೂಪಾಯಿ ಯಾರು ಮಾಡ್ತಾ ಇದ್ದಾರೋ ಅವ್ರಿಗೆಲ್ಲ ಒಂದು ದಿನದಲ್ಲಿ ಸಿಕ್ಕ ಸಕ್ಸಸ್ ಸಿಕ್ಕಿರ್ತಕ್ಕಂಥದ್ದಲ್ಲ. ಸುಮಾರು ವರ್ಷಗಳ ಒಂದು ಹಾರ್ಡ್ ವರ್ಕ್ ಇಂದ, ಸುಮಾರು ವರ್ಷಗಳ ಒಂದು ಅವರ ಒಂದು ಡೆಡಿಕೇಶನ್ ಇಂದ ಇವತ್ತು ಅವರು ವರ್ಷಕ್ಕೆ ಒಂದು ಕೋಟಿ ರೂಪಾಯಿ ಅವರು ಯೂಟ್ಯೂಬ್ ಇಂದ ಸಂಪಾದನೆ ಮಾಡ್ತಾ ಇರ್ತಕ್ಕಂಥದ್ದು. ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡೋದ್ರ ಮುಖಾಂತರ ಅಥವಾ ಪ್ರಮೋಷನ್ಸ್ ಇರ್ಬೋದು, ಅಥವಾ ಕೊಲಾಬ್ರೇಷನ್ಸ್ ವಿಡಿಯೋಸ್ ಇರ್ಬೋದು. ಸೊ ಇನ್ನಿತರ ಒಂದು ಮಾರ್ಗಗಳ ಮುಖಾಂತರ ಅವ್ರಿಗೆ ಸಿಗ್ತಾ ಇರ್ತಕ್ಕಂಥದ್ದು, ಅಥವಾ ವೆಬ್ಸೈಟ್ ಗಳಿಂದ ಇರ್ಬೋದು. ಸೊ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ ಸೋಷಿಯಲ್ ಪ್ಲಾಟ್ಫಾರ್ಮ್ ಇಂದ ಇವತ್ತು ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ ಅಂದ್ರೆ ಅವರ ಡೆಡಿಕೇಶನ್ ಯಾವ ತರ ಇರುತ್ತೆ. ಸೊ ಒಂದು ವಿಡಿಯೋ ಹಾಕ್ಬಿಟ್ರೆ ಅಥವಾ ಆ ವಿಡಿಯೋ ವೈರಲ್ ಆಗ್ಬಿಟ್ರೆ, ಮಿಲಿಯನ್ ಗಟ್ಲೆ ವ್ಯೂಸ್ ಬಂದ್ಬಿಟ್ರೆ ನಮ್ಗೆ ಬಂದ್ಬಿಡುತ್ತೆ, ಮಿಲಿಯನ್ ಗಟ್ಲೆ ವ್ಯೂಸ್ ಬಂದ್ಬಿಟ್ರೆ ಒಂದ್ ಕೋಟಿ ರೂಪಾಯಿ ಬಂದ್ಬಿಡುತ್ತೆ ಅಂತ ನಾವು ಅನ್ಕೋಬಹುದು. ಬಟ್ ಮಿಲಿಯನ್ ಗಟ್ಲೆ ವ್ಯೂಸ್ ಬರ್ಬೇಕಾದ್ರೆ ನಮ್ಮ ಸ್ಟ್ರಗಲ್ ಎಷ್ಟಿರ್ಬೇಕು ಅದನ್ನ ಅರ್ಥ ಮಾಡ್ಕೊಳ್ಳಿ. ಎಲ್ರಿಗೂ ಸಿಗುತ್ತಾ? ಇವತ್ತು ಯೂಟ್ಯೂಬ್ ಆರಂಭ ಮಾಡಿರ್ತಕ್ಕಂಥ ಎಪ್ಪತ್ತೆಂಬತ್ತು ಪರ್ಸೆಂಟ್ ಜನಕ್ಕೆ ಇವತ್ತು ಸಕ್ಸಸ್ ಸಿಗ್ತಾ ಇದೆಯಾ? ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಎಲ್ರಿಗೂ ಸಕ್ಸಸ್ ಅನ್ನೋದು ಸಿಗ್ತಾ ಇಲ್ಲ. ಟ್ಯಾಲೆಂಟ್ ಇರ್ತಕ್ಕಂಥವ್ರಿಗೆ ಮತ್ತೆ ಕನ್ಸಿಸ್ಟೆನ್ಸಿ ಇರ್ತಕ್ಕಂಥವ್ರು ತುಂಬಾನೇ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಸಹ ತುಂಬಾ ಫೈಟ್ ಕೊಡ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಇವತ್ತು ನಾ ಮುಂದು ತಾ ಮುಂದು ಅಂತ ಯೂಟ್ಯೂಬ್ ಚಾನೆಲ್ ನ ಆರಂಭ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಇಷ್ಟರ ಮಧ್ಯೆ ನಾವು ಹೇಗ್ ಫೈಟ್ ಕೊಡ್ತೀವಿ ಮತ್ತೆ ಆಡಿಯನ್ಸ್ ನಾವು ಹೇಗ್ ರೀಚ್ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಯೂಟ್ಯೂಬ್ ಹತ್ತು ಜನ ಕ್ರಿಯೇಟ್ ಮಾಡ್ಕೊಂಡ್ರೆ ಹತ್ತು ಜನಕ್ಕೂ ಸಕ್ಸಸ್ ಅನ್ನೋದು ಸಿಗ್ತಾ ಇಲ್ಲ. ಅದರಲ್ಲಿ ಕಮ್ಮಿ ಅಂದ್ರೂ ಒಂದು ನಾಲ್ಕು ಜನ ಡ್ರಾಪ್ ಔಟ್ ಆಗ್ತಾ ಇದ್ದಾರೆ. ಯಾಕಂದ್ರೆ ನಮ್ಗೆ ಸಕ್ಸಸ್ ಸಿಗ್ತಾ ಇಲ್ಲ. ಇಲ್ಲಿ ಅವರು ಮೆಂಟಾಲಿಟಿ ಯಾವ ತರ ಇರುತ್ತೆ ಗೊತ್ತಾ? ಒಂದು ನಾಲ್ಕೈದು ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಮಾಡಿದ ನಂತರ ಅವ್ರಿಗೆ ವ್ಯೂಸ್ ಬಂದ್ಬಿಡ್ಬೇಕು, ಸಬ್ಸ್ಕ್ರೈಬರ್ಸ್ ಬಂದ್ಬಿಡ್ಬೇಕು, ಸಾವಿರಾರು ಸಬ್ಸ್ಕ್ರೈಬರ್ಸ್ ಬಂದ್ಬಿಡ್ಬೇಕು ಅಂದ್ರೆ ಆಗೋದಿಲ್ಲ. ಬಟ್ ರಿಯಾಲಿಟಿ ಬೇರೆ ಇರುತ್ತೆ. ಕನ್ಸಿಸ್ಟೆನ್ಸಿ ಆಗಿ ಫಾಲೋವರ್ಸ್ ಮಾಡ್ ಫಾಲೋಯಿಂಗ್ ಮಾಡ್ತಾ ಇರ್ತಕ್ಕಂಥವ್ರು ಬೇರೆಯವ್ರು ಇರ್ತಾರೆ, ಬೇರೆ ಚಾನಲ್ ಇರ್ತವೆ. ಅವುಗಳನ್ನ ಅವ್ರು ಫಾಲೋ ಮಾಡೋದ್ರ ಜೊತೆಗೆ ಹೊಸ ಚಾನೆಲ್ ನ ಬೆಳೆಸಬೇಕಾದ್ರೆ ನಿಮ್ಮಲ್ಲಿ ಏನಾದ್ರೂ ಒಂದು ಹೊಸ ಸ್ಕಿಲ್ ಅನ್ನೋದು ಇರ್ಬೇಕಾಗುತ್ತೆ, ಅಥವಾ ನಿಮ್ಮಲ್ಲಿ ಏನಾದ್ರೂ ಒಂದು ಹೊಸ ಟ್ಯಾಲೆಂಟ್ ಅನ್ನೋದು ಇರ್ಬೇಕಾಗುತ್ತೆ. ಹೊಸ ಹೊಸ ಇನ್ಫಾರ್ಮೇಶನ್ ಕೊಡೋದಕ್ಕೆ ಪ್ರಯತ್ನವನ್ನು ಪಡಬೇಕಾಗುತ್ತೆ, ಅಥವಾ ಹೊಸದಾಗಿ ಇನ್ಫಾರ್ಮೇಶನ್ ನ ಜನರಿಗೆ ಆಡಿಯನ್ಸ್ಗೆ ಯಾವ ರೀತಿ ರೀಚ್ ಮಾಡ್ತೀವಿ ಅನ್ನೋದು ಸಹ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸಕ್ಸಸ್ ಅನ್ನೋದು ಒಂದು ದಿನದಲ್ಲಿ ಸಿಗ್ತಕ್ಕಂಥ ವಸ್ತು ಅಲ್ಲ, ನೆನ್ಪಿಟ್ಕೊಳ್ಳಿ. ಬಟ್ ನಿಮ್ಗೆ ಸಕ್ಸಸ್ ಸಿಗಬೇಕು ಅಥವಾ ನಾನು ಕೋಟಿ ರೂಪಾಯಿ ಸಂಪಾದನೆ ಮಾಡ್ಬೇಕಂದ್ರೆ ಆ ಕೋಟಿ ತನಕ ನೀನು ರೀಚ್ ಮಾಡ್ಬೇಕಾದ್ರೆ ನಿನ್ನಲ್ಲಿ ಕೋಟಿ ಕನಸುಗಳನ್ನು ಇರ್ಬೇಕಾಗುತ್ತೆ. ಮತ್ತೆ ನಿನ್ನ ಡೆಡಿಕೇಶನ್ ಏನಿದೆ ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಎಂತದೇ ಕಷ್ಟ ಬರ್ಲಿ, ಎಂತದೇ ಒಂದು ಸಮಯ ಬಂದ್ರು ಸಹ ನನ್ನ ಡೆಡಿಕೇಶನ್, ನನಗೆ ಹತ್ತು ಜನ ಫಾಲೋವರ್ಸ್ ಇರ್ಲಿ ಅಥವಾ ಇಪ್ಪತ್ತು ಜನ ಇರ್ಲಿ, ನಾನು ಇಪ್ಪತ್ತು ಜನಕ್ಕೋಸ್ಕರ ಆದ್ರೂ ನಾನು ಕನ್ಸಿಸ್ಟೆನ್ಸಿಯಾಗಿ ನಾನು ಕೆಲಸ ಮಾಡ್ಬೇಕು. ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಏ ಬಿಡಪ್ಪ, ಇಪ್ಪತ್ತು ಬರೀ ಹತ್ತು ವ್ಯೂಸ್ ಬರುತ್ತೆ, ಇಪ್ಪತ್ತು ವ್ಯೂಸ್ ಬರುತ್ತೆ ಅಂತ ನಾನು ಡ್ರಾಪ್ ಔಟ್ ಆಗ್ಬಿಟ್ರೆ ನಾನು ಕೋಟಿ ರೂಪಾಯಿ ಸಂಪಾದನೆ ಮಾಡೋದಕ್ಕಾಗಲ್ಲ, ಹೆಸರು ಸಹ ಮಾಡ್ಲಿಕ್ಕಾಗಲ್ಲ, ಯೂಟ್ಯೂಬ್ ಅಲ್ಲಿ ನಾವು ಅಚೀವ್ ಮಾಡೋದಕ್ಕೆ ಆಗಲ್ಲ, ಬೆಳೆಯೋದಕ್ಕೂ ಆಗಲ್ಲ. ಇವತ್ತು ನೀವು ಅಬ್ಸರ್ವ್ ಮಾಡಿ, ಇವತ್ತು ಲಕ್ಷಾಂತರ ವ್ಯೂಸ್ ಇರ್ತಕ್ಕಂಥವ್ರು ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ನಂಬಲೇಬೇಕು. ಯಾಕಂದ್ರೆ ಅವ್ರಿಗೆ ಪ್ರಮೋಷನ್ಸ್ ಇರ್ಬೋದು, ವೆಬ್ಸೈಟ್ ಇಂದ ಇರ್ಬೋದು, ಅಥವಾ ಹ್ಯಾಡ್ಸ್ ಇಂದ ಇರ್ಬೋದು, ಅಥವಾ ವ್ಯೂಸ್ ಇಂದ ಇರ್ಬೋದು, ಯೂಟ್ಯೂಬ್ ಇಂದ ಇರ್ಬೋದು. ಸೊ ಸೋಷಿಯಲ್ ಮೀಡಿಯಾ ಎಲ್ಲಾ ಪ್ಲಾಟ್ಫಾರ್ಮ್ ಗಳು ಅವ್ರು ದುಡ್ಡು ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಆರಂಭಿಕ ಜೀವನ ಹೇಗಿತ್ತು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಒಂದು ದಿನದಲ್ಲಿ ಸಕ್ಸಸ್ ಸಿಕ್ಕಿರ್ತಕ್ಕಂಥದ್ದು ಅಲ್ಲ, ಯಾರಿಗೂ ಅಷ್ಟೇ ಒಂದು ದಿನದಲ್ಲಿ ಸಕ್ಸಸ್ ಅನ್ನೋದು ಸಿಗೋದಿಲ್ಲ. ಆ ರೀತಿ ಒಂದು ಸಕ್ಸಸ್ ಸಿಕ್ಕಿದ್ರೆ ಲ್ಯಾಟ್ರಿ ಮುಖಾಂತರ ಸಿಗ್ಬೋದು, ಅದು ಎಷ್ಟು ದಿನ ಇರುತ್ತೋ ಹೇಳಲಿಕ್ಕಾಗಲ್ಲ. ಅದನ್ನ ನಾವು ರಿಯಾಲಿಟಿನ ಅರ್ಥ ಮಾಡ್ಕೊಳ್ಬೇಕು. ನಾವು ಯಾವ ತರ ಅಂದ್ರೆ, ಇವತ್ತೇನೋ ಆಗ್ತೀವಿ, ಒಂದ್ ನಾಲ್ಕೈದು ದಿನ ಕನ್ಸಿಸ್ಟೆನ್ಸಿ ಆಗಿ ಕೆಲಸ ಮಾಡ್ತೀವಿ, ವ್ಯೂಸ್ ಬರೋದಿಲ್ಲ. ಒಂದೆರಡು ವಿಡಿಯೋ ತುಂಬಾ ಚೆನ್ನಾಗಿ ವೈರಲ್ ಆಗ್ಬಿಡುತ್ತೆ, ಮತ್ತೆ ಮೂರನೇ ವಿಡಿಯೋ ವೈರಲ್ ಆಗಲ್ಲ. ಆ ಮೂರನೇ ವಿಡಿಯೋಗೆ ತುಂಬಾ ವ್ಯೂಸ್ ಕಡಿಮೆ ಬಂದ್ಬಿಡುತ್ತೆ. ಏನ್ ಮಾಡೋದು, ಸೊ ನನ್ನ ಕೈಲಿ ಆಗಲ್ಲ ಅಂತ ಅಲ್ಲಿಗೆ ಡ್ರಾಪ್ ಔಟ್ ಆಗ್ಬಿಡ್ತಾರೆ. ಅದು ಮೇಜರ್ ಮಾಡ್ತಕ್ಕಂಥ ಯಂಗ್ಸ್ಟರ್ಸ್ ಮಾಡ್ತಕ್ಕಂಥ ಮೇಜರ್ ಮಿಸ್ಟೇಕ್ಸ್. ತುಂಬಾ ಪೇಷನ್ಸ್ ಅನ್ನೋದಿಲ್ಲ ಇವತ್ತು. ಇವತ್ತು ಪೇಷನ್ಸ್ ಇಲ್ಲದೆ ಇರೋ ಕಾರಣ ಏನಾಗ್ತಾ ಇದೆ ಅಂದ್ರೆ, ಯಾವುದೇ ಒಂದು ಕ್ಷೇತ್ರದಲ್ಲೂ ಸಹ ನಾವು ಯಶಸ್ಸನ್ನ ಸಾಧಿಸ್ಲಿಕ್ಕೆ, ಅಂದ್ರೆ ಸಕ್ಸಸ್ ಅನ್ನ ಸಾಧಿಸ್ಲಿಕ್ಕೆ ಆಗ್ತಾ ಇಲ್ಲ. ನೀವು ಎಲ್ಲೇ ಕೆಲಸ ಮಾಡಿ, ಯಾರ ಹತ್ರನೇ ಕೆಲಸ ಮಾಡಿ, ಅಥವಾ ನೀವು ಓನಾಗಿ ಕೆಲಸ ಮಾಡಿ, ನಿಮ್ಮಲ್ಲಿ ಪೇಷನ್ಸು ಮತ್ತೆ ತಾಳ್ಮೆ, ಈ ಒಂದು ತಾಳ್ಮೆ ಅನ್ನೋದು ನಿಮ್ಮ ಹತ್ರ ಇಲ್ಲ ಅಂದ್ರೆ, ಮತ್ತೆ ಕನ್ಸಿಸ್ಟೆನ್ಸಿ ಆಗಿ ನೀವು ಕೆಲಸ ಮಾಡಿಲ್ಲ ಅಂದ್ರೆ ನಿಜವಾಗ್ಲೂ ನೀವು ಸಕ್ಸಸ್ ಅನ್ನ ಕಾಣ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇವತ್ತು ಕಾಂಪಿಟೇಷನ್ ದುನಿಯಾ ಅನ್ನೋದು ತಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದು ಎಜುಕೇಶನ್ ಇರ್ಬೋದು, ಅಥವಾ ದುಡ್ಡು ಮಾಡ್ತಕ್ಕಂಥ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಪ್ರತಿ ಒಂದ್ರಲ್ಲೂ ಇವತ್ತು ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ಒಬ್ರಿಗಿಂತ ಒಬ್ರು ಭಿನ್ನವಾಗಿ ಕಾಂಪಿಟೇಷನ್ ನ ಕೊಡ್ತಾ ಇದ್ದಾರೆ. ಇವತ್ತು ನೀವು ಈ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ನಾವು ಹೇಗೆ ಕಾಂಪಿಟೇಟ್ ಮಾಡ್ತೀವಿ ಮತ್ತೆ ನಾವು ಹೇಗೆ ಫೈಟ್ ಕೊಡ್ತೀವಿ ಅನ್ನೋದು ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನಾನು ಕೊಡ್ತಕ್ಕಂಥ ಕಂಟೆಂಟ್ ಆಡಿಯನ್ಸ್ಗೆ ಯಾವ ತರ ರೀಚ್ ಆಗ್ತಾ ಇದೆ ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನನ್ನ ಇಬ್ರು ಒಂದು ಇಬ್ಬರು ವ್ಯಕ್ತಿಗಳಿರ್ತಾರೆ, ಒಂದೇ ಕಂಟೆಂಟ್ ಆಯ್ಕೆ ಮಾಡ್ಕೊಂಡಿರ್ತಾರೆ. ಆ ಕಂಟೆಂಟ್ ನ ನಾನ್ ತಿಳಿಸ್ಕೊಡ್ತಕ್ಕಂಥ ವಿಧಾನ ಬೇರೆ ಇರುತ್ತೆ, ಅವ್ನು ತಿಳಿಸ್ಕೊಡ್ತಕ್ಕಂಥ ವಿಧಾನ ಬೇರೆ ಇರುತ್ತೆ. ನಾನೇನ್ ಮಿಸ್ಟೇಕ್ ಮಾಡಿದೀನಿ ಅನ್ನೋದನ್ನ ಫಸ್ಟ್ ಅವರಿಂದ ನಾನು ಕಲಿಬೇಕಾಗುತ್ತೆ. ಯಾಕಂದ್ರೆ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಹೀಗೋ ಇರುತ್ತೆ, ಎಲ್ರಿಗೂ ಅಂತ ನಾನು ಹೇಳ್ತಾ ಇಲ್ಲ, ಕೆಲವೊಂದು ವಿಚಾರಗಳಲ್ಲಿ ಕೆಲವೊಂದು ವಿಡಿಯೋಸ್ಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಅವನು ನನಗಿಂತ ಚೆನ್ನಾಗಿ ಮಾಡಿರ್ಬೋದು ಅಥವಾ ಮಾಡಿದೇ ಇರ್ಬೋದು, ಬಟ್ ಅವನು ತಿಳಿಸ್ಕೊಡ್ತಕ್ಕಂಥ ವಿಧಾನ ಬೇರೆ ಇರುತ್ತೆ. ಅದನ್ನ ನಾವು ಅನಲೈಸ್ ಮಾಡ್ಬೇಕಾಗುತ್ತೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಿಂದನೂ ಸಹ ನಾವು ಪಾಠವನ್ನು ಕಲಿಬೇಕಾಗುತ್ತೆ. ನಮ್ಮಿಂದ ಬೇರೆಯವ್ರ ಪಾಠ ಕಲಿಬೇಕು, ಅದೇ ಇಂಟೆನ್ಷನ್ ಇದ್ರೆ ಆಗೋಲ್ಲ, ಅರ್ಥ ಆಯ್ತಾ? ಅವರಿಂದ ನಾವು ಸಹ ಕಲಿಬೇಕಾಗುತ್ತೆ. ಸೊ ಅದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು, ಕನ್ಸಿಸ್ಟೆನ್ಸಿಯಾಗಿ ಕೆಲಸ ಮಾಡಿ. ಕೋಟಿ ರೂಪಾಯಿ ಅಲ್ಲ, ಕೋಟಿ ರೂಪಾಯಿ ನಿಮಗೆ ಮ್ಯಾಟ್ರೇ ಆಗೋದಿಲ್ಲ.
ಕೋಟಿಗಿಂತ ಹೆಚ್ಚಿನ ಒಂದು ಪ್ರೀತಿ ವಿಶ್ವಾಸವನ್ನ ನೀವು ಗಳಿಸ್ಬೇಕಾದ್ರೆ ಫಸ್ಟ್ ನೀವು ಕನ್ಸಿಸ್ಟೆನ್ಸಿ ಕೆಲಸ ಮಾಡೋದನ್ನ ಸ್ಟಾರ್ಟ್ ಮಾಡಿ. ಬರ್ಲಿ ಹತ್ತು ವ್ಯೂಸ್ ಬರ್ಲಿ, ಇಪ್ಪತ್ತು ಬರ್ಲಿ, ನೂರ್ ಬರ್ಲಿ, ಸಾವಿರ ಬರ್ಲಿ, ತಲೆ ಕೆಡ್ಸ್ಕೊಬೇಡಿ. ಇವತ್ತು ಏನ್ ಸಾವಿರ ಬಂದಿದೆ ನಿಮ್ಮ ಇದ್ರಲ್ಲಿ, ನೀವು ಕನ್ಸಿಸ್ಟೆನ್ಸಿ ಆಗಿ ಕೆಲಸ ಮಾಡ್ತಾ ಇದ್ರೆ ಯಾವ್ದಾದ್ರು ಒಂದು ವಿಡಿಯೋ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಈ ಇಪ್ಪತ್ತು ವ್ಯೂಸ್ ಬಂದಿದೆ ಅಂದ್ರೆ ಒಂದು ಉದಾಹರಣೆಗೆ ಹೇಳೋದು, ನೀವು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ತಾನೇ ಅದು ಇಪ್ಪತ್ತು ವ್ಯೂಸ್ ಬಂದಿದ್ದು. ನೀವು ವಿಡಿಯೋನೇ ಹಾಕಿಲ್ಲ ಅಂದ್ರೆ ನೀವು ಹೇಗೆ ಜನರಿಗೆ ರೀಚ್ ಆಗ್ತೀರಾ? ಅದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನಾವೇನು ವಿಡಿಯೋಸ್ ನ ಅಪ್ಲೋಡ್ ಮಾಡ್ತೀವಿ, ಹತ್ತು ಇಪ್ಪತ್ತು ಮೂವತ್ತು ವ್ಯೂಸ್ ಬರ್ತಾ ಇದೆ, ತಲೆನೇ ಕೆಡ್ಸ್ಕೊಬೇಡಿ, ಇದೆಲ್ಲ ಮ್ಯಾಟ್ರೇ ಆಗೋದಿಲ್ಲ. ಕನ್ನಡದಲ್ಲಿ ಸಾಕಷ್ಟು ಜನ ಯೂಟ್ಯೂಬರ್ಸ್ ಇದ್ದಾರೆ. ಒಂದು ಎರಡ್ ಸಾವಿರದ ಇಪ್ಪತ್ತು ಅಂದ್ರೆ ಕೊರೋನಾ ಬರೋದಕ್ಕೆ ಮುಂಚೆ ಅವರ ಒಂದು ವ್ಯೂಸ್ ಯಾವ ತರ ಇತ್ತು, ಮತ್ತೆ ಇವತ್ತು ಅವರ ಒಂದು ರೀಚ್ ಯಾವ ತರ ಹೋಗ್ತಾ ಇದೆ, ಮತ್ತೆ ಸಬ್ಸ್ಕ್ರೈಬರ್ಸ್ ಯಾವ ತರ ಇದ್ದಾರೆ, ಮತ್ತೆ ದುಡ್ಡು ಎಷ್ಟು ಗಳಿಸ್ತಾ ಇದ್ದಾರೆ ಅದನ್ನ ನೋಡಿ. ಬೇರೆ ಭಾಷೆಯನ್ನ ನೋಡಿ ಬೇಡ, ಬಟ್ ನಮ್ಮ ಲ್ಯಾಂಗ್ವೇಜ್ ಅಲ್ಲೇ ನೋಡಿ, ಬೇಕಾದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅವರ ಒಂದು ಸ್ಟಾರ್ಟಿಂಗ್ ವಿಡಿಯೋಸ್ ಯಾವ ತರ ಅಪ್ಲೋಡ್ ಮಾಡ್ತಾ ಇದ್ರು, ಇವತ್ತು ಯಾವ ತರ ಅಪ್ಲೋಡ್ ಮಾಡ್ತಾ ಇದ್ರೆ, ದುಡ್ಡು ಯಾವ ತರ ಮಾಡ್ತಾ ಇದ್ರೆ ನೋಡಿ, ಎಷ್ಟೊಂದು ಇನ್ಸ್ಪೈರ್ ಆಗುತ್ತೆ. ಯಾಕಂದ್ರೆ ಅವ್ರು ಕನ್ಸಿಸ್ಟೆನ್ಸಿ ಆಗಿ ಕೆಲಸ ಮಾಡ್ಕೊಂಬಂದ್ರು. ಅಂತ ಕೊರೋನಾ ಸಂದರ್ಭದಲ್ಲೂ ಸಹ ಅವರು ಡ್ರಾಪ್ ಔಟ್ ಆಗಿಲ್ಲ. ಜನರಿಗೆ ಏನೋ ಒಂದಷ್ಟು ಕೈಲಾದ ಮಟ್ಟಿಗೆ ಒಂದಷ್ಟು ಇನ್ಫಾರ್ಮೇಶನ್, ಒಂದಷ್ಟು ಮನೋರಂಜನೆ ಇರ್ಬೋದು, ಏನೋ ಅವರ ಕ್ಯಾಟಗರಿ ಯಾವ್ದು ಬರುತ್ತೋ ಯೂಟ್ಯೂಬ್ ಚಾನಲ್ದು ಅದಕ್ಕೆ ಸಂಬಂಧಪಟ್ಟಂತ ಒಂದು ಮಾಹಿತಿನ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ನಾವ್ಯಾಕೆ ಡ್ರಾಪ್ ಔಟ್ ಆದ್ವಿ? ನಮ್ಗೆ ಪೇಷನ್ಸ್ ಇಲ್ಲ. ಇವತ್ತು ವಿಡಿಯೋ ಹಾಕಿದ್ದೀನಿ, ನಾಳೆ ವ್ಯೂಸ್ ಬಂದ್ಬಿಡ್ಬೇಕು, ಸಾವಿರ ಬಂದ್ಬಿಡ್ಬೇಕು, ಹತ್ತು ಸಾವಿರ ಬಂದ್ಬಿಡ್ಬೇಕಂದ್ರೆ ಆಗುತ್ತಾ? ಆಗೋದಿಲ್ಲ. ನನ್ನ ವಿಡಿಯೋಸ್ ನೀವು ಎಕ್ಸಾಂಪಲ್ ಆಗಿ ತಗೊಳ್ಳಿ, ಬೇರೆ ಯಾರ್ದು ಬೇಡ, ನಂದೇ ತಗೊಳ್ಳಿ. ಹತ್ತು ಬಂದಿದೆ, ಇಪ್ಪತ್ತು ಬಂದಿದೆ, ವ್ಯೂಸ್ ಬಂದಿದೆ, ಇಪ್ಪತ್ತೈದು ಸಾವಿರ ಬಂದಿದೆ, ಏನ್ ಮಾಡ್ತೀರಾ? ಬಟ್ ಒಂದು ದಿನ ಕನ್ಸಿಸ್ಟೆನ್ಸಿ ಆಗಿ ಕೆಲಸ ಮಾಡ್ತಾ ಇದ್ರೆ ಅದಕ್ಕೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಒಂದು ಮಾತು ಹೇಳ್ತೀನಿ, ಲೈಫಲ್ಲಿ ನೆನ್ಪಿಟ್ಕೊಳ್ಳಿ, ಬೇಗ ಬಂದಂತ ಒಂದು ಯಶಸ್ಸು ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಅಷ್ಟೇ, ಅತಿ ವೇಗವಾಗಿ ಬಂದಂತಹ ಯಶಸ್ಸು ತುಂಬಾ ದಿನ ಉಳ್ಕೊಳ್ಳೋದಿಲ್ಲ. ನೀವ್ ಏನ್ ಕಷ್ಟಪಟ್ಟು ದುಡಿದಿರ್ತೀರಾ ಅಥವಾ ನೀವ್ ಏನ್ ಕಷ್ಟಪಟ್ಟು ಕಟ್ಟಿರ್ತಕ್ಕಂಥ ಯೂಟ್ಯೂಬ್ ಸಾಮ್ರಾಜ್ಯ ಒಂದು ದಿನ ಪ್ರತಿಫಲ ಅನ್ನೋದು ಸಿಗುತ್ತೆ. ಒಂದು ದಿನ ನೀವ್ ಯಾರೋ ಅನ್ನೋದನ್ನ ಐಡೆಂಟಿಫೈ ಮಾಡುತ್ತೆ. ನೀವೇನೇ ಎಜುಕೇಶನ್ ಮಾಡಿರಿ ಅದು ಸೆಕೆಂಡ್ರಿ, ಬಟ್ ಇಲ್ಲಿ ನೀವು ಮಾಡ್ತಕ್ಕಂಥ ಎಜುಕೇಶನ್ಗೆ ತುಂಬಾನೇ ವ್ಯಾಲ್ಯೂ ಇರುತ್ತೆ. ಅದನ್ನ ನೀವು ಯಾವ ರೀತಿ ತಗೊಂಡೋಗ್ತೀರಾ ಅನ್ನೋದು ಸಹ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯೂಟ್ಯೂಬ್ ಇಂದ ಇವತ್ತು ಸಾಕಷ್ಟು ಜನ ದುಡ್ಡು ಬರೀ ದುಡ್ಡೇ ಅಲ್ಲ, ಬರೀ ದುಡ್ಡುಗೋಸ್ಕರ ಯೂಟ್ಯೂಬ್ ಮಾಡೋದಕ್ಕೆ ಹೋಗ್ಬೇಡಿ. ಯಾವುದೇ ಒಂದು ಕೆಲಸ ಅಂತ ಬಂದಾಗ ಅದನ್ನ ಪ್ರೀತಿಯಿಂದ ಮಾಡಿ, ಅದು ವ್ಯೂಸ್ ಅದು ಮ್ಯಾಟ್ರೇ ಆಗೋದಿಲ್ಲ. ವ್ಯೂಸ್ ತಲೆ ಕೆಡಿಸ್ಕೋಬೇಡಿ. ಇವತ್ತು ಏನು ಕೆಲಸ ಮಾಡ್ತಾ ಇದ್ರೆ ಯೂಟ್ಯೂಬ್ಗೆ ಸಂಬಂಧಪಟ್ಟಂತೆ ಒಂದು ದಿನ ಅದಕ್ಕೆ ನೀವು ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ಆ ನಿರೀಕ್ಷೆಗೂ ಮೀರಿದಂತ ಒಂದು ಫಲಿತಾಂಶ ಬರುತ್ತೆ. ಆ ಫಲಿತಾಂಶ ಬರೋ ತನಕ ನೀವು ಕಾಯ್ಬೇಕು. ಆ ಕಾಯುವಂತ ಒಂದು ಪೇಷನ್ಸ್ ನಿಮ್ಮಲ್ಲಿ ಇದೆಯಾ? ಅದಕ್ಕೆ ಹೇಳ್ತಾ ಇರೋದು, ನಾನು ಒಬ್ಬ ಕನ್ನಡಿಗನಾಗಿ ಹೇಳ್ತಾ ಇದ್ದೀನಿ, ಯಾರೋ ಬಂದು ನಿಮ್ಮನ್ನ ಬೆಳೆಸ್ತಾರ ಅಂತ ಕೈ ಕೂತ್ಕೊಳ್ಳೋಕೆ ಹೋಗ್ಬೇಡಿ. ನೀವು ಬೆಳಿಬೇಕು, ನಿಮ್ಮ ಒಂದು ಪರಿಶ್ರಮದಿಂದ ಬೆಳಿಬೇಕು, ನಿಮ್ಮ ಒಂದು ಹಾರ್ಡ್ ವರ್ಕ್ ಇಂದ ನೀವು ಬೆಳಿಬೇಕು. ಯಾರೋ ಬಂದು ನಮ್ಮ ಉದ್ಧಾರ ಮಾಡ್ತಾರೆ ಅಂತ ಅನ್ಕೊಂಡಿದ್ರೆ ಅದು ನಮ್ಮ ಮೂರ್ಖತನ. ಸೊ ನಾನು ಅದನ್ನೇ ಹೇಳ್ತಾ ಇರ್ತಕ್ಕಂಥದ್ದು, ದುಡಿಬೇಕು ಅಂತ ಒಂದು ಪಣ ತೊಟ್ಬಿಡಿ. ದುಡಿಯೋ ಏಜ್ ಇದು. ನಿಮ್ಮ ಏಜ್ ಏನಿದೆ ಅದು ದುಡಿಯುವಂತ ಏಜು. ಆ ಒಂದು ಏಜ್ ಅಲ್ಲಿ ನೀವೇನಾದ್ರೂ ಅಚೀವ್ ಮಾಡ್ಬೇಕು ಅಂತ ಡಿಸೈಡ್ ಆಗ್ಬಿಟ್ರೆ ಯಾರು ಬಂದ್ರು ಸಹ ನೀವು ಅದು ನಿಮ್ಮನ್ನ ತಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಬರ್ದಿಟ್ಕೊಬೇಡಿ.
ಫಸ್ಟು ಯಾರು ಬಂದು ನಿಮ್ಮನ್ನ ತಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಮೈಂಡ್ ಅಲ್ಲಿ ಅದು ಅಚಲವಾಗಿ ನಿಂತ್ಕೊಂಡ್ಬಿಡ್ಬೇಕು. ನಾನು ಏನೋ ಒಂದು ಕೆಲಸ ಮಾಡ್ತೀನಿ, ನನ್ಗೆ ಏನೋ ಒಂದು ಫೀಲ್ಡ್ ಅಲ್ಲಿ ಯಶಸ್ಸನ್ನ ಕಾಣ್ತೀನಿ ಅಂತ ಅದು ಮೈಂಡ್ ಅಲ್ಲಿ ನಾವು ಫಿಕ್ಸ್ ಆಗ್ಬಿಡ್ಬೇಕು, ಫಿಕ್ಸ್ ಮಾಡ್ಬಿಡ್ಬೇಕು. ಎಷ್ಟದೇ ಎಂತದೇ ಕಷ್ಟ ಬರ್ಲಿ, ಎಷ್ಟೇ ಒಂದು ಸಮಸ್ಯೆ ಬಂದ್ರು ನಾನು ಅದನ್ನ ಫೇಸ್ ಮಾಡ್ತೀನಿ, ಆ ಕೆಪಾಸಿಟಿ ನನ್ಗಿದೆ, ಬರ್ಲಿ ಲೈಫಲ್ಲಿ ಏನೇ ಬರ್ಲಿ ನಾನು ನೋಡೇ ಬರ್ತೀನಿ. ಆ ಒಂದು ಬಂಡ ಧೈರ್ಯ ಇದ್ದಾಗ ಮಾತ್ರ ನೀವು ವರ್ಷಕ್ಕೆ, ನಾನು ಆಗ್ಲೇ ಹೇಳ್ದಾಗ ತಮ್ನೇಲಲ್ಲೇ ಹೇಳ್ದಾಗೆ ಕೋಟಿ ರೂಪಾಯಿ ಸಂಪಾದನೆ ಮಾಡ್ಬೋದು. ಬಟ್ ಅವನೇ ಮಾಡ್ಬೇಕು ಇವನೇ ಮಾಡ್ಬೇಕು ಅನ್ನೋ ರಿಸ್ಟ್ರಿಕ್ಷನ್ಸ್ ಇಲ್ಲ. ಅವನ ಕೆಪಾಸಿಟಿ ಇದ್ದ ಅವ್ನು ಮಾಡಿದ್ದಾನೆ, ನಿನ್ ಕೆಪಾಸಿಟಿ ಇದ್ರೆ ನೀನ್ ಮಾಡು, ಅದನ್ನ ಹೇಳ್ತಾ ಇರ್ತಕ್ಕಂಥದ್ದು. ಎಷ್ಟೇ ಕಷ್ಟ ಬಂದ್ರೂ ಪರವಾಗಿಲ್ಲ, ಕನ್ಸಿಸ್ಟೆನ್ಸಿ ಕೆಲಸ ಮಾಡಿ. ಒಂದು ದಿನ ನಿಮ್ಮ ಹಾರ್ಡ್ ವರ್ಕ್ಗೆ ನಿಮ್ಮ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ನಿಮ್ಮ ಒಂದು ಶ್ರಮಕ್ಕೆ ಹಂಡ್ರೆಡ್ ಪರ್ಸೆಂಟ್. ಈಗ ನಾವು ಭೂಮಿಗೆ ಒಂದು ಉದಾಹರಣೆ ಹೇಳೋದಾದ್ರೆ, ಒಂದು ಭೂಮಿಗೆ ಏನೋ ಒಂದು ಬೆಳೆನ ಬಿತ್ತನೆ ಮಾಡೋದಕ್ಕೆ ಹಾಕ್ತಿವಿ ಬೀಜವನ್ನ, ಅದಕ್ಕೆ ಒಂದು ಸಂಬಂಧಪಟ್ಟಂತ ಏನ್ ಕೆಲಸ ಬೇಕೋ ಅದೆಲ್ಲ ಮಾಡ್ತೀವಿ. ಅದಾದ ನಂತರ ಮೊಳಕೆ ಬಂದೇ ಬರುತ್ತಲ್ವ, ಅದು ಸ್ವಲ್ಪ ತಡ ಆಗ್ಬೋದು. ಒಂದೊಂದು ಬೀಜ ಸ್ವಲ್ಪ ಮೊಳಕೆ ಬರ್ತಕ್ಕಂಥ ತಡ ಆಗ್ಬೋದು, ಬಟ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತಲ್ವಾ. ಭೂಮಿಗೆ ಬರುತ್ತೆ ಅಂದ್ಮೇಲೆ ನಾವು ಮಾಡಿರ್ತಕ್ಕಂಥ ಒಂದು ಶ್ರಮಕ್ಕೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತಲ್ವಾ. ನಂಬಿಕೆ ಇರ್ಬೇಕು. ನಂಬಿಕೆ ಇಲ್ಲ ಅಂದ್ರೆ ನಾವು ಯಾವ ಕೆಲಸದಲ್ಲೂ ಯಶಸ್ಸನ್ನ ಸಾಧಿಸಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಬರ್ದಿಟ್ಕೊಳ್ಳಿ. ಎಷ್ಟೇ ಕಷ್ಟ ಆಗ್ಲಿ ಲೈಫಲ್ಲಿ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಂದ್ ಸಲ ಹೆಜ್ಜೆ ಇಡ್ತಾ ಇದೀನಿ ಅಂದ್ರೆ ಅದು ಯಾವುದೇ ಪ್ಲಾಟ್ಫಾರ್ಮ್ ಆಗ್ಲಿ, ಜಾಬ್ ಆಗ್ಲಿ, ಬಿಸ್ನೆಸ್ ಆಗ್ಲಿ, ಇನ್ನೊಂದು ಪ್ಲಾಟ್ಫಾರ್ಮ್ ಆಗ್ಲಿ, ನಾನು ಹೆಜ್ಜೆ ಇಡ್ತಾ ಇದ್ದೀನಿ ಅಂದ್ರೆ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಎಸ್ ನಾನು ಈ ಒಂದು ಕೆಲಸದಲ್ಲಿ ಈ ಒಂದು ಇದರಲ್ಲಿ ಫೀಲ್ಡ್ ಅಲ್ಲಿ ನಾನು ಸಕ್ಸಸ್ ಕಾಣ್ತೀನಿ ಅನ್ನೋ ನಂಬಿಕೆ ನಮ್ಗೆ ಇರ್ಬೇಕಾಗುತ್ತೆ. ಎಂತದೇ ಕಷ್ಟ ಬಂದ್ರು ಅದನ್ನ ಫೇಸ್ ಮಾಡೋಣ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ಇನ್ಫಾರ್ಮೇಶನ್ಗಳೊಂದಿಗೆ. ಸೊ ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಹೊಸದಾಗಿ ಬಂದಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಎಲ್ರಿಗೂ ನಮಸ್ಕಾರ.